ನಾನಿವತ್ತು ನಿಮಗೆ chicken chops ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಹೋಟೆಲಲ್ಲಿ ತಿಂದಿರ್ತೀರಾ, ಸೊ ಮನೇಲಿ ಒಂದು ಸಲ ಈ recipe ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಒಂದು ಬಾಣಲೆಗೆ. ಅದಕ್ಕೆ ಒಂದು ಇಂಚ್ ಆಗುವಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ. ನಾಲ್ಕರಿಂದ ಐದು ಲವಂಗ ಹಾಕೋಬೇಕಾಗತ್ತೆ. ಹಾಗೆ ಕಾಳುಮೆಣಸು ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಐದು ಹಸಿಮೆಣಸಿಕಾಯಿ ಹಾಕ್ಕೊಂಡಿದ್ದೀನಿ. ಇದನ್ನು ಎಣ್ಣೆ ಹಾಕಿ ಅದಾದ ನಂತರ ಬಾಣಲೆಗೆ ಹಾಕೋಬೇಕಾಗತ್ತೆ. ಎಣ್ಣೆಲೆ ಇದು ಚೆನ್ನಾಗಿ ಫ್ರೈ ಆಗಬೇಕು. ಆದಷ್ಟು ಸಣ್ಣ ಉರಿ ಇಟ್ಕೊಂಡು ಇದನ್ನು ಹುರಿತಾ ಹೋಗಿ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಬಾಡ್ಕೊಳ್ತಾ ಇರೋ ಹಾಗೇ ಒಂದು ಸ್ಪೂನ್ ಆಗುವಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಇಲ್ಲಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೆಳ್ಳುಳ್ಳಿ ಗೆಡ್ಡೆನ ಹಾಕ್ಕೊಂಡಿದ್ದೀನಿ. ಈ ಒಂದು recipe ನ ಖಾರ ಖಾರವಾಗಿ ಮಾಡ್ತಾ ಇದ್ದೀನಿ ಚಿಕನ್ ಚಾಪ್ಸ್ನ. ನೀವೇನು ಮಾಡಿ ಅಂತಂದರೆ, ಖಾರ ಕಮ್ಮಿ ಬೇಕು ಅನ್ನೋರು ಮೂರು ಹಸಿಮೆ ಐದು ಹಸಿಮೆಣಸಿಕಾಯಿ ಬದಲು ಮೂರೇ ಹಸಿಮೆಣಸಿಕಾಯಿ ತೊಗೊಳ್ಳಿ. ಅಲ್ಲಿ ಒಂದು ಸ್ಪೂನು ಇದು ಕಾಳು ಮೆಣಸು ಬದಲು ಅರ್ಧ ಸ್ಪೂನ್ ತೊಗೊಳ್ಳಿ. ಇವಾಗ ಒಂದು ನಾಲ್ಕೈದು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಏನು ಜಾಸ್ತಿ ಬೇಕಾಗಲ್ಲ, ಆದರೆ ಗಸಗಸೆ ಬಳಸಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಸಣ್ಣ ಉರಿ ಇಟ್ಕೊಂಡು ನಿಧಾನವಾಗಿ ಬಾಡಿಸ್ತಾ ಬನ್ನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಏನಾಗಬೇಕು, ಸಣ್ಣ ಉರಿಲಿ ಹುರ್ಕೊಳ್ತಾ ಹೋಗಬೇಕು. ಹಸಿಮೆಣಸು ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅದ್ರ ಜೊತೆಗೆ ಧನಿಯಾ ಪುಡಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಕಲರಿಗೋಸ್ಕರ ಮಾತ್ರ. ಇದಕ್ಕೆ ಹಸಿಮೆಣಸು ಕಾ ಮತ್ತು ಕಾಳುಮೆಣಸು ಹಾಕೊಳ್ಳೋದ್ರಿಂದ ಅದೇ ಖಾರನೇ ತುಂಬ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮಾತ್ರ ಒಣ ಖಾರವನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದು ಆಗಿದೆ, ಇದು ಆರ್ತಾ ಇರಲಿ. ಅದಾದ ನಂತರ ಚಿಕನ್ ಬೇಯಿಸ್ಲಿಕ್ಕೆ ಹಾಕ್ಕೊಳ್ಳೋಣ. ಇವಾಗ ಒಂದು ಕಾಲು ಕಪ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ದೊಡ್ಡ ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಚಕ್ಕೆ ಎಲೆ ತೊಗೊಂಡಿದ್ದೀನಿ. ಒಂದು ವೇಳೆ ಮಸಾಲೆ ಜಾಸ್ತಿ ಬೇಡ ಅನ್ನೋರು ಇದನ್ನು ಸ್ಕಿಪ್ ಮಾಡ್ಬೋದು. ಹಾಕ್ಕೊಂಡ್ರೆ ಮತ್ತು ತುಂಬ ಚೆನ್ನಾಗಿರುತ್ತೆ. ದೊಡ್ಡ ಏಲಕ್ಕಿ ಏನಿದೆ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ. ಇವಾಗ ಒಂದು ಮುಕ್ಕಾಲು ಟೀ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ನಾನು ಜಜ್ಜಿಬಿಟ್ಟು ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಇಂಚ್ಗಿಂತ ಕಡಿಮೆ ಶುಂಠಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಮೊದಲೇ ನಾವು ಮಸಾಲೆಗೆ ಈ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಳ್ಳೋದ್ರಿಂದ ಇಲ್ಲಿ ಕಡಿಮೆ ಪ್ರಮಾಣ, ಅಂದರೆ ಮುಕ್ಕಾಲು ಟೀ ಸ್ಪೂನ್ ಆಗುವಷ್ಟು ತೊಗೊಳ್ಳಿ. ಇವಾಗ ನಾನು ಇದಕ್ಕೆ ಎರಡು ಹೆಚ್ಚಿರುವಂಥ ಟೊಮೆಟೊನ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಚಿಕನನ್ನು ತೊಳ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಚಿಕನ್ ಇದೆ. ಇವಾಗ ಅದ್ರ ತಕ್ಕಂತೆ ಮಸಾಲೆನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಎರಡು ಟೊಮೆಟೊ ಹಣ್ಣು, ಎರಡು ಈರುಳ್ಳಿ ನಾನು ಇದಕ್ಕೆ ಬಳಸಿರೋದು. ಇವಾಗ ಚೆನ್ನಾಗಿ ಹುರ್ಕೊಳ್ಳಿ. ಅರಿಶಿನ ಪುಡಿ ಹಾಕಿಬಿಟ್ಟು ನಾನಿವಾಗ ಹುರ್ಕೊಳ್ತಾ ಇದ್ದೀನಿ ಇದನ್ನು. ಯಾವುದೇ ಕಾರಣಕ್ಕೂ ಉಪ್ಪನ್ನು ಮೊದಲೇ ಸೇರಿಸ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಟೊಮೆಟೊ ಹಣ್ಣು ಚೆನ್ನಾಗಿ ಫ್ರೈ ಆಗಬೇಕು, ಅದ್ರ ಜೊತೆಗೆ ಚಿಕನ್ ಏನಿದೆ ಅದು ಕೂಡ ಫ್ರೈ ಆಗಬೇಕು. ನಾವು ಮಸಾಲೆ ಏನು ಆರಿತ್ತಲ್ವ, ಆ ಮಸಾಲೆನ ಇವಾಗ ರುಬ್ಕೊಳ್ತಾ ಇದ್ದೀನಿ. ಇದಕ್ಕೆ ಕೇವಲ ಗಸಗಸೆ ಮತ್ತು ಮತ್ತು ಗೋಡಂಬಿ ಪೀಸ್ಗಳನ್ನು ಮಾತ್ರ ನಾನಿಲ್ಲಿ ಹಾಕ್ಕೊಂಡಿರೋದು. ಹಾಗೆ ರುಬ್ಲಿಕ್ಕೆ ಬೇಕಾಗೋಷ್ಟು ನೀರನ್ನು ಹಾಕ್ಕೊಂಡು ಇಲ್ಲಿ ನೈಸಾದಂಥ ಪೇಸ್ಟನ್ನು ನಾವು ಮಾಡ್ಕೋಬೇಕಾಗತ್ತೆ ಮಸಾಲೆಯನ್ನು. ಇವಾಗ ನೋಡಿ, ಆ ಚಿಕನ್ ಒಂದು ಸಲ ಏನು ಮಾಡಬೇಕು, ನೀವು ಈ ರೀತಿ ಚೆಕ್ ಮಾಡಿ ಮಧ್ಯ ಮಧ್ಯದಲ್ಲಿ ಹುರಿತಾ ಇರಬೇಕು. ಅದು ತಾನಾಗೇ ನೀರು ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ನೀವು ಉಪ್ಪನ್ನು ಸೇರಿಸ್ಲಿಕ್ಕೆ ಹೋಗಬೇಡಿ. ಈವಾಗ ನೀರೆಲ್ಲ ಬಿಟ್ಟಾದ ನಂತರ ನಾನು ಇದಕ್ಕೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ತರಕಾರಿಗಾಯಿತು ಚಿಕನ್ನಿಗಾಯಿತು ಮೊದಲೇ ನೀವು ಉಪ್ಪು ಹಾಕೋ ಹಾಕಿಬಿಟ್ರೆ ಅದೇನಾಗುತ್ತೆ, ನೀರು ಒಡಿಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಫ್ರೈ ಆಗೋದೇನಿದೆ ಎಣ್ಣೆಲಿ ಅದು ಫ್ರೈ ಆಗೋದೇ ಇಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕಾಗುತ್ತೆ, ಸ್ವಲ್ಪ ಮಟ್ಟಿಗೆ ಫ್ರೈ ಆದ ನಂತರ ಒಂದು ಐದು ಹತ್ತು ನಿಮಿಷ ಫ್ರೈ ಆದಮೇಲೆ ಉಪ್ಪನ್ನು ಸೇರಿಸ್ಕೊಳ್ಳಿ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಕುದಿಲಿಕ್ಕೆ ಇಡ್ತಾಯಿದ್ದೀನಿ ಈಗ. ಯಾಕಂದರೆ ಚಿಕನ್ ಪೀಸ್ ಏನಿದೆ ಚೆನ್ನಾಗಿ ಬೇಯಬೇಕು, ಸಾಫ್ಟಾಗಿ ಬೇಯಬೇಕು. ಬೆಂದಾದ ನಂತರ ನಾವು ಮಸಾಲೆ ಹಾಕ್ಕೋಬೇಕಾಗತ್ತೆ. ಈಗ ಒಂದು ಸಲ ತೆಗೆದುಬಿಟ್ಟು ಇದನ್ನೆಲ್ಲ ಮಿಕ್ಸ್ ಮಾಡಿ ಚೆಕ್ ಮಾಡ್ಕೊಳ್ಳಿ ಚಿಕನ್ ಪೀಸ್ ಬೆಂದಿದೆಯಾ ಅಂತ. ಅದಾದ ನಂತರ ರುಬ್ಬಿರೋ ಮಸಾಲೆನ ನಾವು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಮಸಾಲೆ ಸೇರಿಸಾದ ನಂತರ ಒಂದು ಎರಡು ನಿಮಿಷ ಹೀಗೆ ಸೌಟ್ ಆಡಿಸಿ, ಅದರಿಂದ ಏನಾಗುತ್ತೆ, ಅದು ಎಣ್ಣೆ ಎಲ್ಲ ಏನಾಗಿದೆ ಚೆನ್ನಾಗಿ ಮಸಾಲೆಗೆಲ್ಲ ಸೇರಿಕೊಳ್ಳುತ್ತೆ. ಹಸಿ ವಾಸನೆ ಸ್ವಲ್ಪ ಸ್ವಲ್ಪ ಏನಾದರೂ ಇದ್ದರೆ ಅದೆಲ್ಲ ಚೆನ್ನಾಗಿ ಒಳ್ಳೆ ಫ್ರೈ ಆಗುತ್ತೆ. ಅದಾದ ನಂತರ ಮಿಕ್ಸಿಯಲ್ಲಿ ನೀರು ಹಾಕಿ, ಎಕ್ಸ್ಟ್ರಾ ನೀರು ಹಾಕಿ ತೊಳೆದುಬಿಟ್ಟು ಈ ಒಂದು ಮಸಾಲೆಗೆ ಕುದಿಲಿಕ್ಕೆ ನೀವು ಹ ಎಕ್ಸ್ಟ್ರಾ ನೀರನ್ನು ಹಾಕೋಬೇಕಾಗತ್ತೆ. chicken chops ಏನಿದೆ ಅನ್ನಕ್ಕೂ ತುಂಬ ಚೆನ್ನಾಗಾಗುತ್ತೆ, ಅಕ್ಕಿ ರೊಟ್ಟಿಗೂ ತುಂಬ ಚೆನ್ನಾಗಾಗುತ್ತೆ, ಚಪಾತಿ ಕೂಡ ತುಂಬ ಚೆನ್ನಾಗಾಗುತ್ತೆ. ಅಪರೂಪಕ್ಕೆ ಈ recipe ನೀವು ಟ್ರೈ ಮಾಡ್ಬೋದು, ಯಾಕಂದರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಹೊಟೇಲ್ ಥರ ಬಂದಿರುತ್ತೆ. ಇದಕ್ಕೆ ಲಾಸ್ಟಲ್ಲಿ ನಾನು ಕಸೂರಿ ಮೇಥಿ ಹಾಕೊಳ್ತಾ ಇದ್ದೀನಿ. ಆ ಫ್ಲೇವರ್ ಏನಿದೆ ತುಂಬ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ನಾವು ಸಾಂಬಾರು ಮಾಡ್ಕೊಳ್ಳೋಕ್ಕಿಂತ ಈ ಒಂದು ಮಾಡಿಕೊಂಡ್ರೆ ನಾವು ಚಪಾತಿ ರೊಟ್ಟಿಗಾಯಿತು ತುಂಬಾ ಟೇಸ್ಟಾಗಿ ಬರುತ್ತೆ. ನಾನು ಅರ್ಧ ಕೆ ಜಿ ಚಿಕನ್ನ ಇದಕ್ಕೆ ಬಳಸಿದ್ದೀನಿ. ಸೊ ಅದಕ್ಕೆ ತಕ್ಕಂತೆ ಮಸಾಲೆ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಲಾಸ್ಟಲ್ಲಿ ಒಂದರಿಂದ ಒಂದೂವರೆ ಸ್ಪೂನ್ ಆಗುವಷ್ಟು ಲಿಂಬೆ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ಲೇಮೆಲ್ಲ ಆಫ್ ಮಾಡಿದ ನಂತರ ನೀವು ಸೇರಿಸ್ಕೋಬೇಕಾಗತ್ತೆ. ಈ recipe try ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.